ಧರ್ಮಸ್ಥಳ ಅಸಹಜ ಸಾವು ಪ್ರಕರಣ ಸಾರ್ವಜನಿಕರಿಂದ ಪ್ರತಿನಿತ್ಯ ಸಾಮಾಜಿಕ ಜಾಲತಾಣದಲ್ಲಿ ಅಧಿಕಾರಿಗಳಿಗೆ ಒತ್ತಡ. ಎಸ್ಐಟಿ ತಂಡ ಈ ಪ್ರಕರಣವನ್ನ ಪ್ರಾಮಾಣಿಕವಾಗಿ ತನಿಖೆ ಮಾಡಬೇಕೆಂದು ಆಗ್ರಹ. ಕಾಂಗ್ರೆಸ್ ಮುಖಂಡ ಸೋನು ಲಂಬಾಣಿ ಹೇಳಿಕೆ. ಪವರ್ ಟಿವಿ ಮುಖ್ಯಸ್ಥರ ಮೇಲೆ ಸೋನು ಆಕ್ರೋಶ. ಬಾಯಿಗೆ ಬಂದ ಹಾಗೆ ಮಾತನಾಡಬೇಡಿ, ಸೌಜನ್ಯ ಹೆಸರಿನಲ್ಲಿ ಹೋರಾಟಗಾರರಿಗೆ ಅವಮಾನ ಮಾಡಿದ್ರೆ ಮುಂದೆ ಪಶ್ಚಾತ್ತಾಪವಾದೀತು ಜೋಕೆ. ಮಹೇಶ್ ತಿಮರೋಡಿ, ಗಿರೀಶ್ ಮಟ್ಟಣ್ಣವರ್, ಸಮೀರ್ ಹಾಗೂ ಎಲ್ಲ ಹೋರಾಟಗಾರರಿಗೆ ಧನ್ಯವಾದಗಳನ್ನ ತಿಳಿಸಿದ ಸಾಮಾಜಿಕ ಹೋರಾಟಗಾರ ಸೋನು ಲಂಬಾಣಿ.
ಪವರ್ ಟಿವಿಯ ಮುಖ್ಯಸ್ಥರಾದಂಥ rakeshshetty ಅವರಿಗೆ ನನ್ನ ಪ್ರಶ್ನೆ ಇದೆ. ಇವತ್ತು ನೀವು sameermd ಅವರ ತಾಯಿಯ ಬಗ್ಗೆ ಕೆಟ್ಟ ಕೆಟ್ಟ ಪದವನ್ನು ಬಳಸ್ತೀರಾ? ಒಂದು ಚಾನಲಲ್ಲಿ ಕುಂತು ಒಂದು ಚಾನಲ್ನ ಮುಖ್ಯಸ್ಥರಾಗಿ ನೀವು ನೀವು ಎರಡು ಪ ಕಡೆ ನ್ಯಾಯವನ್ನು ಮಾತಾಡಬೇಕಾದಂಥ ವ್ಯಕ್ತಿಯಾಗಿ ನೀವು ನಕಲಿ ಮಾನವರ ಬಗ್ಗೆ ಮಾತಾಡ್ತೀರಾ, ತಿಮ್ಮರೋಡಿ ಅವ್ರ ಬಗ್ಗೆ ಬೈತೀರಾ, ನೀವು ಸೌಜನ್ಯ ಪರವಾಗಿ ಯಾರ್ಯಾರು ಹೋರಾಟ ಮಾಡ್ತಾರೆ ಅವರ ಬಗ್ಗೆ ನೀವು ತಪ್ಪು ತಪ್ಪು ಪದವನ್ನು ಬೈತೀರಾ, sameermd ಅವರ ತಾಯಿಯ ಬಗ್ಗೆ ಮಾತಾಡ್ತೀರಾ. ಸ್ವಾಮಿ, sameermd ಅವರು ಒಂದು ಹೆಣ್ಣು, ನಿಮ್ಮ ಮುಖ್ಯಸ್ಥರಾದಂಥ ಪವರ್ ಟಿವಿಯ ಮುಖ್ಯಸ್ಥರಾದಂಥ ನಿನ್ನ ತಾಯಿ ಕೂಡ ಒಂದು ಹೆಣ್ಣಾಗಿರ್ತಾರೆ. ನೀವು ಕೆಟ್ಟ ಕೆಟ್ಟ ಪದವನ್ನು ಬಳಸ್ತೀರಾ. rakeshshetty ಅವರೇ, ನಾನು ನಿಮ್ಮಲ್ಲಿ ಕೇಳೋದೇನು ಅಂದರೆ, ನೀವು ಮಾತಾಡುವಂಥ ಪತ್ರಿಕೆ, ನೀವು ಯಾವ ಯಾವ ಸೀಮೆ ಪತ್ರಿಕೆ ಉದ್ಯಮದಲ್ಲಿ ನೀವು ಕೆಲಸ ಮಾಡಿ ಬಂದಿದ್ದೀರಾ? ಇವತ್ತು ದುಡ್ಡಿದ್ರೆ ಸ್ಯಾಟಲೈಟ್ ಚಾನೆಲ್ ಕಟ್ಟಿಬಿಟ್ರೆ ನೀವು ಯಾರು ಬೇಕಾದ ಬಗ್ಗೆನೂ ನೀವು ಮಾತಾಡುವಂಥ ನೈತಿಕತೆ ನಿಮಗೇನಿದೆ? ನಾನು ನಿಮ್ಮಲ್ಲಿ ಕೇಳೋದೇನು ಅಂದರೆ, ತಿಮ್ಮರುಡಿಯವರಾಗಿರ್ಬೋದು, ಇವತ್ತು sameermd ಅವರಾಗಿರ್ಬೋದು, ಇವತ್ತು ನ್ಯಾಯದ ಪರವಾಗಿ ಹೋರಾಡ್ತಿದ್ದಾರೆ, ಸೌಜನ್ಯ ಪರವಾಗಿ ಹೋರಾಡ್ತಿದ್ದಾರೆ. ಇವತ್ತೆಲ್ಲ ಯೂಟ್ಯೂಬ್ ಚಾನೆಲ್ಗಳು ಇವತ್ತು ಯೂಟ್ಯೂಬ್ ಓಪನ್ ಮಾಡಿದ್ರೆ ಇವತ್ತು ಸೌಜನ್ಯ ಪರವಾಗಿ ಬರ್ತಿದೆ. ಒಂದು ಮಹಿಳೆಗೆ ನಾವು ನ್ಯಾಯ ಕೊಡೋಕ್ಕಾಗ್ತಿಲ್ಲ. ಹನ್ನೆರಡು ವರ್ಷದಿಂದ ನಾವು ಒಂದು ಸೌಜನ್ಯಗೆ ನ್ಯಾಯ ಕೊಡೋಕ್ಕಾಗಿಲ್ಲದಂಥ ಕೇಸನ್ನು ಇವತ್ತು ಹನ್ನೆರಡು ವರ್ಷದಿಂದ ಸ ಸತತವಾಗಿ ಹೋರಾಟ ಮಾಡ್ತಿರುವಂಥ ತಿಮ್ಮರುಡಿ ಅವ್ರ ಬಗ್ಗೆ ನೀವು ಮಾತಾಡ್ತೀರಾ ನಿಮ್ಮ ಚಾನಲಲ್ಲಿ. ನೀವು ನಕಲಿ ಮಾನವರ ಬಗ್ಗೆ ಮಾತಾಡಬೇಕು, ನಕಲಿ ಮಾನವರ ಬಗ್ಗೆ ವಿರುದ್ಧವಾಗಿ ನೀವು ಮಾತಾಡ್ತೀರಾ. ನಿಮಗೆ ಎಷ್ಟು ಹಣವನ್ನು ಅವ್ರು ಕೊಟ್ಟಿದ್ದಾರೆ ಅಂತ ನಾನು ನಿಮಗೆ ಕೇಳ್ತೀನಿ. ಇದು ಪವರ್ ಟಿವಿ ಅಲ್ಲ, ನಕಲಿ ಮಾನವರ ಪವರ್ ಟಿವಿ ಅಂತ ನಾನು ಹೇಳ್ತೀನಿ. rakeshshetty ಅವರೇ, ನೀವು ಮಾತಾಡಬೇಕಾದರೆ ಸಮೀರ್ ಅವರ ತಾಯಿಯ ಬಗ್ಗೆ ಕೆಟ್ಟ ಕೆಟ್ಟ ಪದವನ್ನು ಬಳಸ್ತೀರಾ, ಕೆಟ್ಟ ಕೆಟ್ಟ ಶಬ್ದದಿಂದ ನೀವು ಮಾತಾಡ್ತೀರಾ. ನೀವು ಯಾವ ಯಾವ ಸಂಸ್ಥೆಯನ್ನು ಕಟ್ಟಿದ್ದೀರಾ? ಪವರ್ ಟಿವಿ ಅನ್ನೋದು ನಕಲಿ ಮಾನವರದ್ದು ಅಂತ ಹೇಳ್ತೀನಿ. ನಿಮಗೇನಾಗ್ತಿದೆ ಸ್ವಾಮಿ? ಇವತ್ತು ನೀವು ನೂರು ನೂರ ಐವತ್ತು ಯೂಟ್ಯೂಬರ್ಸ್ಗಳನ್ನ ನೀವು ಕೋರ್ಟಿಂದ ಸ್ಟೇ ಆರ್ಡರ್ ತರುವಂಥ ನೈತಿಕತೆ ನಿಮಗೇನಿದೆ? ನೀವು ತಪ್ಪೇ ಮಾಡಲಿಲ್ಲ ಅಂತ ಅಂದಮೇಲೆ ದೈವ ಮಾನವರಾದಂಥ ಇದೇ ನಕಲಿ ಮಾನವರು ದೈವ ಮಾನವರು ಅಂತ ಹೇಳುವಂಥ ಧರ್ಮಸ್ಥಳದಲ್ಲಿರುವಂಥ ಭ್ರಷ್ಟರು ಇವತ್ತು ಎಷ್ಟು ಹೆಣ್ಣು ಮಕ್ಕಳ ಪಾಪದ ಕೊಡ ತುಂಬಿದೆ. ಇವತ್ತು ಅವರಿಗೆ ಎಸ್ ಐ ಟಿ ತನಿಖೆಯನ್ನು ಮಾಡುತ್ತಾರೆ, ನ್ಯಾಯ ಸಿಗುತ್ತೆ, ಸೌಜನ್ಯಗೆ ನ್ಯಾಯ ಸಿಗುತ್ತೆ, ತಿಮ್ಮರುಡಿ ಅವರು ಮಾಡ್ತಿರುವಂಥ ಹೋರಾಟಕ್ಕೆ ನ್ಯಾಯ ಸಿಗುತ್ತೆ ಅಂತ ನಾನು ಹೇಳುತ್ತಾ, ಪವರ್ಸ್ ಟಿವಿಯ ಮುಖ್ಯಸ್ಥರಾದಂಥ rakeshshetty ಅವರೇ, ನಿಮ್ಮ ಗಮನಕ್ಕೆ ಇರಲಿ. ನೀವು ಸಂಸ್ಥೆ ನಡೆಸ್ತಿರ್ಬೋದು, ಒಂದು ಮೀಡಿಯಾ ಚಾನೆಲ್ ನಡೆಸ್ತಿರ್ಬೋದು, ಸ್ಯಾಟಲೈಟ್ ಚಾನೆಲ್ ನಡೆಸ್ತಿರ್ಬೋದು, ಹಾಗಾದರೆ ನೀವೇನು ಬೇಕಾದರೂ ಮಾತಾಡುವಂಥ ನೈತಿಕತೆ ನಿಮಗಿಲ್ಲ.
ಒಂದು ಹೆಣ್ಣು ಬಗ್ಗೆ ನೀವು ಮಾತಾಡ್ತೀರಾ, ಒಂದು ಹೆಣ್ಣು ಬಗ್ಗೆ ಹೆಡ್ಲೈನ್ಸಲ್ಲಿ ಬರೀತೀರಾ. ನಿಮಗೆ ಯಾರು ಈ ನೈತಿಕತೆ ಕೊಟ್ಟವರು?